ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡೋಣ ಬನ್ನಿ. ನನ್ನ ಹೆಸರು Pankaja. Welcome you all to ShishirShikhar channel. So channel ಇರೋದು ನನ್ನ ಮಕ್ಕಳ ಹೆಸರಿನಲ್ಲಿ, ಚಾನಲ್ನ ನಡೆಸ್ತಾ ಇರೋದು ನಾನು ಪಂಕಜ. ಸೊ ಶುರು ಮಾಡೋಣ. ಇವತ್ತು ನಾನು ತಗೊಂಡಿರೋ ಒಂದು ಟಾಪಿಕ್ ಏನಂತಂದರೆ, ನಾರ್ಮಲಿ ಈ ಪ್ರೆಗ್ನೆನ್ಸಿ ಲೇಡೀಸ್ ಏನಿರ್ತಾರೆ, ಸೊ ಅವ್ರಿಗೆಲ್ಲ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ನನಗೆ ಬಾಯ್ ಇದೆಯಾ ಗರ್ಲ್ ಇದೆಯಾ ಏನು ತಿಳ್ಕೊಬೇಕು ಅಂತ. ಸೊ ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡೋಣ ಅಂತ ಈ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಾನು ಇಲ್ಲಿ ಯಾವುದೇ ರೀತಿ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡ್ತಾ ಇಲ್ಲ, ಅದನ್ನು ಈ ಒಂದು ನೋಟ್ ಮೂಲಕ ತಿಳಿಸ್ತಾ ಇದ್ದೀನಿ in inverted commas. So gender discrimination ಯಾವತ್ತೂ ಬೇಡ. ಬಾಯ್ ಆಗಿರ್ಬೋದು ಗರ್ಲ್ ಆಗಿರ್ಬೋದು, ಯಾರೇ ಇದ್ದರೂ ಕೊನೆಗೆ ಆದರೂ ನಮ್ಮ ಮಕ್ಕಳೇ ಆಗ್ತಾರೆ. ಸೊ ನಾವು ಹುಟ್ಟಿದ ಮೇಲೆ ಅವ್ರನ್ನ ಹೇಗೆ ನೋಡ್ಕೊತೀವಿ, ಹೇಗೆ ಬೆಳೆಸ್ತೀವಿ ಅನ್ನೋದು ಇಂಪಾರ್ಟೆಂಟೇ ಹೊರತು ಅವರು ಯಾವ ಜೆಂಡರ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಆದರೂ ಈ ವಿಡಿಯೋನಲ್ಲಿ ನಾನು ಜಸ್ಟ್ ಶೇರ್ ಮಾಡ್ತಾ ಇರೋದು ಒಂದು ಕ್ಯೂರಿಯಾಸಿಟಿಗೋಸ್ಕರ. ಆ ಒಂದು ಕ್ಯೂರಿಯಾಸಿಟಿಗೆ ಏನೋ ಒಂದು ಆನ್ಸರ್ ಸಿಕ್ಕಿದಾಗ ಸಿಗುವಂಥ ಖುಷಿ ನಿಮಗೆ ಸಿಗಲಿ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಸೊ ಶುರು ಮಾಡೋಣ. ಸೊ ನನಗೆ ಈಗ ShishirShikhar ಇಬ್ಬರು ಅವಳಿ ಜವಳಿ ಬಾಯ್ಸ್. ಸೊ ಹಾಗಾಗಿ ಕೆಲವೊಂದು ಸಿಂಪ್ಟಮ್ಸ್ ನಾನು ಚೆಕ್ ಮಾಡಿದಾಗ ನನ್ನ ರಿಸರ್ಚ್ ಪ್ರಕಾರ ಸಿಮಿಲರ್ ಇತ್ತು. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಾರ್ ಎಕ್ಸಾಂಪಲ್, ಈಗ ಬಾಯ್ ಇದ್ದರೆ ಹೇಗೆ, ಗರ್ಲ್ ಇದ್ದರೆ ಹೇಗಿರುತ್ತೆ? First thing skin. So ಈಗ ಬಾಯ್ ಕನ್ಸೀವ್ ಆಗ್ತಾರೆ ಅಂತ ಇದ್ದರೆ ನಿಮ್ಮ ಸ್ಕಿನ್ ಗ್ಲೋನೆಸ್ ಇರುತ್ತೆ. ಅದೇ ಗರ್ಲ್ ಅಂದರೆ ಸ್ಕಿನ್ ಗ್ಲೋನೆಸ್ ಕಡಿಮೆ ಇರುತ್ತೆ, ಆ ಒಂದು ಕಳೆ ಇರೋದಿಲ್ಲ. ಇದು ಎಲ್ಲರೂ ಉಲ್ಟಾ ಹೇಳ್ತಾರೆ ಆ್ಯಕ್ಚುಲಿ, ಹೆಣ್ಮಗು ಅಂದರೆ ತುಂಬ ಕಳೆ ಇರುತ್ತೆ ಮುಖದಲ್ಲಿ ಅಂತ. ಅದು ಆ್ಯಕ್ಚುಲಿ ಅಪೋಸಿಟ್ ಇದು. ಸೊ ಅದಿಲ್ಲ. ನೀವು ಅಬ್ಸರ್ವ್ ಮಾಡಿ, ಬಾಯ್ ಬೇಬಿ ಕನ್ಸೀವ್ ಇರೋರು ಅಂತ ಹುಟ್ಟಿದ ಮೇಲೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಬಾಯ್ ಬೇಬಿ ಕನ್ಸೀವ್ ಇತ್ತು ಅಂದರೆ ಅವರ ಸ್ಕಿನ್ನಲ್ಲಿ ಒಂದು ಗ್ಲೋನೆಸ್ ಬರುತ್ತೆ. ಸೊ ನನಗೂ ಹಾಗೆ ಆಗಿದ್ದು, ನನಗೆ ಫೇಶಿಯಲ್ ಡಿಫ್ರೆನ್ಸ್ ತುಂಬ ಚೇಂಜ್ ಆಗಿತ್ತು. ನನಗೆ ಮುಖದಲ್ಲಿ ಒಂಥರ ಕಳೆ ಎಲ್ಲ ತುಂಬಿದಂಗಿತ್ತು. ಸೊ ಬಾಯ್ ಬೇಬಿ ಇದ್ದರೆ ಆ ಥರ ಇರುತ್ತೆ. ಗರ್ಲ್ ಬೇಬಿ ಇದ್ದರೆ ನಮ್ಮ ಫೇಸಲ್ಲಿ ಏನಿರುತ್ತೆ ಆ ಒಂದು ಕಳೆ ಎಲ್ಲ ನಮ್ಮ ಹೊಟ್ಟೆಯಲ್ಲಿರೋಂಥ ನಮ್ಮ ಗರ್ಲ್ ಏನಿದೆ ಪುಟ್ಟ ಕಂದಮ್ಮ ಅವಳು ತೊಗೊಳ್ತಾ ಇರ್ತಾಳೆ. ಸೊ ನಮ್ಮ ಒಂದು ಕಳೆ ಕಡಿಮೆ ಆಗ್ತಾ ಇರುತ್ತೆ. ಇದು ಫಸ್ಟ್. ಸೆಕೆಂಡ್ ಪಾಯಿಂಟ್ ಏನಂದರೆ ನಮ್ಮ hair growth. So hair growth girl baby ಇತ್ತು ಅಂದರೆ ನಿಮಗೆ ಅಷ್ಟಾಗಿ ಇರೋದಿಲ್ಲ, ತುಂಬ ಹೆವಿಯಾಗೇನೂ ಆಗಲ್ಲ, ನಾರ್ಮಲಾಗಿರುತ್ತೆ. But if it is a boy, ನಿಮ್ಮ ಹೇರ್ ಗ್ರೋತು ತುಂಬ ಚೆನ್ನಾಗಾಗತ್ತೆ. ನನಗಂತೂ ಕೂದಲು ಎಷ್ಟು ಲಾಂಗ್ ಬೆಳೆದಿತ್ತು ಅಂದರೆ ಅವ್ರ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ತುಂಬ ಉದ್ದ ಬೆಳೆದಿತ್ತು. ನನ್ನ ಫೋಟೋನ ಅಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು ಡಿಫ್ರೆನ್ಸ್ನ. ಸೊ ಅದು ಒಂದು ಹೇರ್ ಗ್ರೋತು.
ಡಿಫ್ರೆನ್ಸ್ ಹೇಳಿದೆ. ಸೊ ಗರ್ಲ್ ಆದರೆ ಹೇರ್ ಗ್ರೋತ್ ಅಷ್ಟಾಗಿರಲ್ಲ, ಬಾಯ್ ಆದರೆ ಹೇರ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಮೂರನೆಯ ಒಂದು ಸಿಂಪ್ಟಮ್ ಏನು ಅಂತಂದರೆ ನಿಮ್ಮ ಟಮ್ಮಿ ಶೇಪ್. ಇದು ನಿಮ್ಮ ಹಿರಿಯರೆಲ್ಲ ಹೇಳಿರ್ತಾರಲ್ವ, ತುಂಬ ನೀವು ಕೇಳಿದರೆ ಹೊಟ್ಟೆ, ನಿಮ್ಮ ಹೊಟ್ಟೆಯ ಭಾಗ ಹೆಣ್ಮಗು ಆದರೆ ಸ್ವಲ್ಪ ಮೇಲೆ ಇರುತ್ತೆ, ಗಂಡು ಮಗು ಆದರೆ ಸ್ವಲ್ಪ ಕೆಳಗಿರುತ್ತೆ ನಿಮ್ಮ ಹೊಟ್ಟೆಯ ಒಂದು ಭಾಗ. ಸೊ ಕೆಳಗೆ ಏನಂತಾರೆ ಅದು, ಕೆಳಗೆ ಬಾಗಿರುತ್ತೆ. Okay, so next food cravings. Food cravings ಇದು ಎಲ್ಲರಿಗೂ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, it depends. So ನನಗೆ ಯಾವ ರೀತಿ ಇತ್ತು ಅಂದರೆ, ನನಗೆ ಈ ಹೋಳಿಗೆ ಮತ್ತು ಈ ಸ್ವಲ್ಪ ಈ ಫಿಶ್ ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ it depends, ನಾನು ಹೇಳ್ದಾಗೆ ಕೆಲವೊಬ್ರಿಗೆ ಬೇರೆ ಬೇರೆ ರೀತಿ ಟೇಸ್ಟ್ ಇರುತ್ತೆ. ಆದರೆ ತುಂಬ ಒಂದು ಏನು ಹೇಳ್ತಾರೆ ಇದಕ್ಕೆ, ಬಾಯಿ ಮಾತು ಅಂತ ಹೇಳ್ಬೋದು. ತುಂಬ ಒಂದು ಹೇಳಿಕೆಗಳು ಏನಿದ್ದಾವೆ ಅಂತಂದರೆ, ಈ ಬಾಯ್ ಬೇಬಿ ಇದ್ದಾಗ ಈ ಹುಳಿ ಮತ್ತು ಉಪ್ಪಿನ ಅಂಶ ಹೆಚ್ಚಾಗಿರುವಂಥದ್ದನ್ನ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ತಾರೆ. ಗರ್ಲ್ಗೆ ಅಪೋಸಿಟ್ ಇರುತ್ತೆ, ಸ್ಪೈಸಿ ಆಗಿರ್ಬೋದು, ಒಂಥರ ಬೇರೆ ಟೇಸ್ಟ್ಸ್, ಸ್ವೀಟ್ಸ್ ಎಲ್ಲ ಜಾಸ್ತಿ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ತಾರೆ. ಸೊ ಇದನ್ನು ನಾನು ಕರೆಕ್ಟಾಗಿ 100% ಅಂತ ಹೇಳಲ್ಲ, ಯಾಕಂದರೆ it depends on the each individual. So next ಏನಂತ ಅಂದರೆ ನಮ್ಮ ಒಂದು ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ಬೋದು. ಸೊ ಗರ್ಲ್ ಕನ್ಸೀವ್ ಆಗುತ್ತೆ ಅಂತ ಅಂದರೆ ಮಾರ್ನಿಂಗ್ ಸಿಕ್ನೆಸ್ ಸ್ವಲ್ಪ ಇರುತ್ತೆ, ಆದರೆ ಬಾಯಿಗೆ ಮಾರ್ನಿಂಗ್ ಸಿಕ್ನೆಸ್ಸು ಕಡಿಮೆ ಇರುತ್ತೆ, ಅಷ್ಟಾಗಿರೋದಿಲ್ಲ. ಈ ವಾಮಿಟಿಂಗ್ ಅಷ್ಟೇ ತುಂಬ ಜನಕ್ಕೆ ಫೀಲ್ ಆಗುತ್ತೆ, ಬಟ್ ವಾಮಿಟ್ ಅಷ್ಟಾಗಿರೋದಿಲ್ಲ. ಕೆಲವೊಬ್ರಿಗೆ ಆಗೋದು ಉಂಟು, ಅದು ಹೆವಿಯಾಗಿರೋದಿಲ್ಲ. ಗರ್ಲ್ಸ್ಗೆ ಹೆವಿಯಾಗಿರುತ್ತೆ, ಬಾಯ್ಸ್ಗೆ ಅಷ್ಟಾಗಿರೋದಿಲ್ಲ ವಾಮಿಟಿಂಗ್. ಸೊ ಇದು ಒಂದು. ಮತ್ತು ಇನ್ನೊಂದೇನೆಂದರೆ ಸ್ಲೀಪಿಂಗ್ ಪೊಸಿಷನ್. ಸ್ಲೀಪಿಂಗ್ ಪೊಸಿಷನ್ ಬಂದು ಗರ್ಲ್ ಇರೋರಿಗೆ ನಿಮಗೆ ಯಾವುದೇ ರೀತಿ ಸೈಡ್ಸ್ ಆಗಿರ್ಬೋದು, ಸ್ಟ್ರೇಟ್ ಆಗಿರ್ಬೋದು, ನಿಮಗೆ ಕಂಫರ್ಟ್ ಫೀಲ್ ಆಗ್ತೀರಾ. ಆದರೆ ಬಾಯ್ ಕನ್ಸೀವ್ ಇರುವಾಗ ಸೈಡ್ಸ್ನ ಪ್ರಿಫರ್ ಮಾಡ್ತಾರೆ ತುಂಬ ಹೆಚ್ಚಾಗಿ left side. So left side, right side ಸ್ವಲ್ಪ ರೇರ್ ಆಗಿರುತ್ತೆ. ಸೊ ಈ ಥರ ಲೆಫ್ಟ್ ಮತ್ತು ರೈಟ್ ಸೈಡ್ಸಲ್ಲಿ ಮಲಗೋದನ್ನು ಪ್ರಿಫರ್ ಮಾಡ್ತಾರೆ ಬಾಯ್ ಬೇಬಿ ಕನ್ಸೀವ್ ಆಗೋ ಥರ ಲಕ್ಷಣಗಳು ಇದ್ದರೆ. So heart rate next one. ಈ ಫೀಟಲ್ ಹಾರ್ಟ್ ರೇಟು 140 BPMಗಿಂತ ಕಡಿಮೆ ಇತ್ತು ಅಂದರೆ ಅದನ್ನು ಬಾಯ್ಗೆ ಕನ್ಸಿಡರ್ ಮಾಡ್ತಾರೆ, ಅದರ್ ದ್ಯಾನ್ that ಗರ್ಲ್ಸ್ಗೆ ತಗೊತಾರೆ. ಸೊ ಫೀಟಲ್ ರೇಟು ಕೂಡ ನಾನು ಅಗೈನ್ ಹೇಳ್ತೀನಿ, ಇದನ್ನು ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ, it depends, ಕೆಲವೊಬ್ರಿಗೆ ಇದು ಚೇಂಜಸ್ ಇರುತ್ತೆ. ಮತ್ತು ಇನ್ನೊಂದು ಪಾಯಿಂಟ್ ಹೇಳಬೇಕು ನಾನು, ಏನಂತ ಅಂದರೆ ಈ ಯೂರಿನ್ ಡಿಸ್ಪ್ಯಾಚ್ ಏನಾಗುತ್ತೆ ಅದರ ಮೇಲೆ ಕೂಡ ಜೆಂಡರ್ನ ನಾವು ಡಿಸ್ಕ್ರೈಬ್ ಮಾಡ್ಬೋದು ಅಂತ ತುಂಬ ಜನ ಹೇಳಿದ್ದಾರೆ. ಆ್ಯಕ್ಚುಲಿ ಅದು ನನ್ನ ಪ್ರಕಾರ ತಪ್ಪು ಅಂತ ಹೇಳ್ತೀನಿ. ಯಾಕಂತಂದರೆ ನಾವು ಏನು ಫುಡ್ ಇಂಟೇಕ್ ಮಾಡ್ತೀವೋ ಅದರ ಬೇಸ್ ಮೇಲೆ ಯೂರಿನ್ ಪಾಸ್ ಆಗುತ್ತೆ. ಅಂದರೆ ಸೊ ಅದರ ಕಲರ್ ಬೇಸಿಸ್ ಮೇಲೆ ನಾವು ಬಾಯ್ ಅಥವಾ ಗರ್ಲ್ ಜೆಂಡರ್ನ ಡಿಸ್ಕ್ರೈಬ್ ಮಾಡೋದಕ್ಕೆ ಆಗಲ್ಲ. ಸೊ ಅದನ್ನು ನೀವು ತಲೆಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ನೋಡಿದ್ರಲ್ಲ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಯಾವ ಒಂದು ಸಿಂಪ್ಟಮ್ ಇಷ್ಟ ಆಯಿತು ನಿಮಗೆ? ಆ ಸಿಂಪ್ಟಮ್ ಇದೆಯಾ if you are a pregnant? ನನಗೆ ಅದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ನಿಮಗೆ ಯಾರೆಲ್ಲ ಇನ್ನೂ ಲೈಕ್ ಕನ್ಸೀವ್ ಆಗದೇ ಇರೋರು ಈ ವಿಡಿಯೋನ ನೋಡ್ತಾ ಇದ್ದರೆ, ಕನ್ಸೀವ್ ಆಗುವಂಥ ಒಂದು ಯೋಚನೆ ಇದ್ದರೆ, ಹಾಗೆ ನಿಮಗೆ ಬಾಯ್ ಗರ್ಲ್ ಅನ್ನೋ ಒಂದು ನಿಮ್ಮ ಟೆನ್ಷನಲ್ಲಿದ್ದರೆ ನಿಮಗೆ, ಅಥವಾ ಕೆಲವೊಬ್ರಿಗೆ ಆಲ್ರೆಡಿ ಬಾಯ್ ಆಗಿದ್ದು ಗರ್ಲ್ ಬೇಕು ಅಂತ ಇರ್ತಾರೆ, ಗರ್ಲ್ ಆಗಿದ್ದು ಆಲ್ರೆಡಿ ಬಾಯ್ ಅನ್ನು ಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ, ಅಂಥವ್ರಿಗೇನಾದರೂ ಕನ್ಸೀವ್ ಆಗೋದಕ್ಕೆ ಬಾಯ್ ಅಥವಾ ಗರ್ಲ್ನ ಚೂಸ್ ಹೇಗೆ ನಾವು ಟಿಪ್ಪನ್ನು ಫಾಲೋ ಮಾಡಬೇಕು, ನಾವು ಬಾಯ್ ಕನ್ಸೀವ್ ಆಗಬೇಕಾದ್ರೆ ಗರ್ಲ್ ಕನ್ಸೀವ್ ಆಗಬೇಕಾದ್ರೆ ಅನ್ನೋ ಒಂದು ಕ್ವೆಶನ್ ನಿಮಗಿತ್ತು ಅಂದರೆ, ನಾನು ಈ ಇನ್ಫಾರ್ಮೇಷನ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ, ಪ್ಲೀಸ್ ಅದನ್ನು ನೋಡಿ. ಸೊ ನಿಮಗೆ how to conceive a boy or girl ಅಂತ ಗೊತ್ತಾಗುತ್ತೆ. ಕೆಲವೊಂದು ಟಿಪ್ಪನ್ನು ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿವರೆಗೂ ವಿಡಿಯೋನ ನೋಡೋದಕ್ಕೆ thank you so much. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಯಾರೆಲ್ಲ Subscribe ಆಗಿಲ್ವೋ ಪ್ಲೀಸ್ Subscribe ಮಾಡ್ಕೊಳ್ಳಿ. Thank you.